ಕರ್ಕಾಟಕ ಮಾಸ, ಕರ್ಕಾಟಕ ಮಾಸದ ಆಹಾರ ಪದ್ಧತಿಗಳು, ಅದರಿಂದ ಆರೋಗ್ಯ ರಕ್ಷಣೆಯ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ಮಾಡೋಣ.
ಮಾತ್ರ
ಕರ್ಕಾಟಕ ಮಾಸ ಅಂತ ಹೇಳಿದ ಕೂಡಲೇ ನಮ್ಮ ಮಲಯಾಳಿಗಳದನ್ನ ಕರ್ಕಾಟಕ ಅಂತ ಕರೆದ್ರೆ ತುಳುವಿನಲ್ಲಿ ಆಟಿ ತಿಂಗಳು ಅಂತ ಹೇಳ್ತಾರೆ. ಸಾಧಾರಣ ಒಂದು ಇಲ್ಲಿ ಗಾದೆ ಮಾತಿದೆ, ಆಟಿ ಆಡಿ ಆಡಿ ಸೋಣಂ ಓಡಿ ಓಡಿ. ಅಂದರೆ ಸೋಣ ತಿಂಗಳು ಆದಷ್ಟು ಬೇಗ ಹೋಗುತ್ತೆ, ಆಟಿ ತಿಂಗಳು ಹೋಗಲ್ಲ ಅಂತ. ಕಾರಣ ಇರ್ಬೋದು, ಹಿಂದೆ ಮಳೆ, ತಿನ್ಲಿಕ್ಕೆ ಆಹಾರ ಇಲ್ಲ, ಕಷ್ಟ ಇರ್ತಿತ್ತು, ವಿಪರೀತ ಮಳೆ, ಮನೆಯೂ ಚೆನ್ನಾಗಿರ್ಲಿಲ್ಲ, ಕರೆಂಟ್ ಇರಲಿಲ್ಲ, ಇದೆಲ್ಲ ಇದ್ದಿರ್ಬೋದು. ಅಂದರೆ ಈ ತಿಂಗಳಿನಲ್ಲಿ ಹಿಂದಿನವರು ತುಂಬಾ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿದ್ರು. ಆ ಯೋಚನೆಯ ಹಿನ್ನೆಲೆ ಮೇಲೆ ಒಂದಿಷ್ಟು ನಾವು ಯೋಚನೆ ಮಾಡಿಕೊಂಡು ಮುಂದೆ ಹೋದರೆ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಬಹುದು ಅಂತ ಅನ್ನಿಸುದು. ಇದರಲ್ಲಿ ನೋಡಿ, ಈಗ ಚಾತುರ್ಮಾಸ ಆಚರಣೆ ಮಾಡ್ತಾರಲ್ಲ, ಆ ಚಾತುರ್ಮಾಸ ಅಂದ್ರೆ ಕರ್ಕಾಟಕ ಮಾಸದಲ್ಲಿ ಬರುತ್ತೆ. ಅಂದ್ರೆ ಸ್ವಾಮಿಗಳಲ್ಲಿ ಓಡಾಟ ಮಾಡಬಾರ್ದು, ಒಂದೇ ಕಡೆ ಇದ್ದುಕೊಂಡು ಆಹಾರ ಪದ್ಧತಿಗಳನ್ನ ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ. ಇನ್ನು ಎರಡನೇದು ಗೃಹಸ್ಥರು. ಗೃಹಸ್ಥರೆಲ್ಲ ತನ್ನ ಮಡದಿಯರನ್ನ ತಾಯಿ ಮನೆಗೆ ಕಳಿಸಬೇಕು ಅಂತ ಇತ್ತು ಹಿಂದೆ. ತಾಯಿ ಮನೆಯಲ್ಲಿ ಹೋದಾಗ ಅವರು ಆರಾಮವಾಗಿ ಆಹಾರ ತಗೊಳ್ತಾರೆ, ಕೆಲಸ ಕಡಿಮೆ ಆಗತ್ತೆ, ಸುಸ್ತು ಕಡಿಮೆ ಆಗತ್ತೆ. ಅದರ ಪರಿಣಾಮವಾಗಿ ಒಂದು ತಿಂಗಳು ಕರ್ಕಾಟಕ ಮಾಸದಲ್ಲಿ ಆರೋಗ್ಯದ ಸಂರಕ್ಷಣೆ ಮಾಡಿದರೆ ಇನ್ನು ಹನ್ನೊಂದು ತಿಂಗಳು ಆರಾಮವಾಗಿ ಇರಬಹುದು, ಕೆಲಸ ಮಾಡಬಹುದು. ಈ ರೀತಿಯ ಚಿಂತನೆಗಳಿತ್ತು ಹಿಂದೆ. ಹಾಗಾಗಿ ಆಹಾರವನ್ನು ಏನೇನು ಮಾಡ್ಕೊಳ್ಬೇಕು ಇದರ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡೋಣ. ಹಿಂದೆ ನೋಡಿ, ಕೊತ್ತಂಬರಿ ಗಂಜಿ ಅಂತ ಮಾಡ್ತಾ ಇದ್ರು. ನಾನೆಲ್ಲ ಚಿಕ್ಕದಿರ್ಬೇಕಾದ್ರೆ ಕೊತ್ತಂಬರಿ ಗಂಜಿ ನಮ್ಮ ಅಮ್ಮ ಮಾಡಿಕೊಡ್ತಿದ್ರು. ಆಮೇಲೆ ಸೌತೆ, ಹಣ್ಣಾಗಿರೋ ಸೌತೆ ಇದೆಯಲ್ಲ, ಸಣ್ಣ ಸಣ್ಣ ಸೌತೆ, ಅದನ್ನು ತುಂಡು ಮಾಡಿ ಅದನ್ನ ಕೊರೆದು ಅದಕ್ಕೆ ಬೆಲ್ಲ ಮಿಶ್ರಣ ಮಾಡಿ ಬೆಳಗ್ಗೆ ತಿನ್ಲಿಕ್ಕೆ ಕೊಡ್ತಾ ಇದ್ರು. ಅದರ ಪರಿಣಾಮವಾಗಿ ನಮ್ಮ ಚರ್ಮ ಚೆನ್ನಾಗಿ ಆಗ್ತಾ ಇತ್ತು. ಆಮೇಲೆ ಒಳ್ಳೆಯ ಶರೀರಕ್ಕೆ ಬೇಕಾದ ಸುಸ್ತು ಪರಿಹಾರಕ್ಕೆ ಬೇಕಾದ ವಿಟಮಿನ್ಗಳು ಸಿಗ್ತಾ ಇತ್ತು. ಹೀಗೆ
ವಿಶೇಷವಾದಂತಹ ಮೋಕ್ಷ
ಅವರು ತುಂಬಾ ಗಮನಿಸಿದ್ರು. ಇನ್ನು ಚಾತುರ್ಮಾಸದ ಸಂದರ್ಭದಲ್ಲಿ ಸ್ವಾಮಿಗಳು ಕೂಡ ಅಷ್ಟೇ, ಅವರಿಂತ ಆಹಾರ ತಗೊಳ್ಬೇಕು ಅಂತ ಹೇಳುವ ಪದ್ಧತಿಗಳೆಲ್ಲವೂ ಹಿಂದಿನ ಕಾಲದಲ್ಲಿ ಇತ್ತು ಅದು. ಹೀಗೆ ಗೃಹಸ್ಥರು ಈ ಚಾತುರ್ಮಾಸದ ಒಂದು ರೀತಿಯ ವ್ರತದ ರೀತಿಯಲ್ಲಿ ಕರ್ಕಾಟಕವನ್ನು ಉಪಯೋಗ ಮಾಡಿಕೊಳ್ಬೇಕು. ಸನ್ಯಾಸಿಗಳು ನಾಲ್ಕು ತಿಂಗಳು ಅದನ್ನು ಯೋಚನೆ ಮಾಡಬೇಕು ಅಂತ ನಮ್ಮ ಹಿರಿಯರು ಯೋಚನೆ ಮಾಡಿದರು. ಕರ್ಕಾಟಕದಲ್ಲಿ ಇನ್ನೊಂದು ನಾವು ಮುಖ್ಯವಾಗಿ ಗಮನಿಸಲೇಬೇಕಾಗಿರುವಂಥದ್ದು ಏನಂದ್ರೆ, ಹೊರಗಡೆ ತುಂಬಾ ತಂಪಾಗಿರುತ್ತೆ, ಆದರೆ ಒಳಗಡೆ ವಿಪರೀತವಾದ ಬಿಸಿ. ಹಾಗಾಗಿ ಅಭ್ಯಂಜನ ಸ್ನಾನ, ಎಣ್ಣೆ ಎಲ್ಲ ಹಾಕಿಕೊಂಡು ಸ್ನಾನ ಮಾಡಬೇಕು ಅಂತ. ವಿಶೇಷವಾಗಿ ಮಳೆ, ಶೀತ, ನೆಗಡಿ, ಜ್ವರ ಇದೆಲ್ಲ ಬರುವುದರಿಂದ ಈ ತರ ಅಭ್ಯಂಜನ ಸ್ನಾನ, ಆಮೇಲೆ ಬೇರೆ ಬೇರೆ ರೀತಿಯ ಮದ್ದುಗಳನ್ನು ಉಪಯೋಗ ಮಾಡುದು, ಇಲ್ಲ ಕಂಜಿ ಕೋರಿ ಕುಡ್ಕೋಣ ಅಂತ ಹೇಳ್ತಿದ್ರು.
ಶುಚಿಯಾದಂತಹ
ಅಂದರೆ ಕರ್ಕಾಟಕದಲ್ಲಿ ಒಂದು ರೀತಿಯ ಮದ್ದನ್ನೆಲ್ಲ ಉಪಯೋಗ ಮಾಡಿಕೊಂಡು ಒಂದು ಗಂಜಿ ಮಾಡ್ತಾ ಇದ್ರು. ಹೀಗೆಲ್ಲ ಮಾಡುವುದರಿಂದ ಆರೋಗ್ಯದ ಸಂರಕ್ಷಣೆ ಆಗುತ್ತೆ. ಅದರ ಶರೀರದ ಮೇಲೆ ಪರಿಣಾಮ ಆಗುತ್ತೆ, ಅದು ಬುದ್ಧಿಯ ಮೇಲೆ ಪರಿಣಾಮ ಆಗುತ್ತೆ, ಕೊನೆಯಲ್ಲಿ ಎರಡರಿಂದಾಗಿ ಮನಸ್ಸಿನ ಮೇಲೆ ಪರಿಣಾಮ ಆಗುತ್ತೆ. ಈ ಮೂರರ ಒಂದು ಸಮ್ಮಿಲನವೇ ನಮ್ಮ ಬದುಕಿಗೆ ಒಳ್ಳೆ ಶಕ್ತಿ ಆಗುತ್ತೆ. ಅದರಲ್ಲಿ ನೆನಪಿಸಲೇಬೇಕಾದ ಒಂದು ತೆಗಟೆ ಗಿಡ, ಅದನ್ನು ಹೇಳಿ ಮುಕ್ತಾಯ ಮಾಡೋಣ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಪಿತ್ತ ಹೆಚ್ಚಾಗುವುದರಿಂದ ಆ ಪಿತ್ತ ಶಮನಕ್ಕೋಸ್ಕರ ಈ ಒಂದು ತೆಗಟೆ ಸೊಪ್ಪನ್ನು ಉಪಯೋಗ ಮಾಡ್ತಿದ್ರು. ಅದಕ್ಕೆ ಹಲಸಿನ ಬೀಜ ಎಲ್ಲ ಹಾಕಿ ಪದಾರ್ಥ ಮಾಡುವರು, ಅಥವಾ ಅದನ್ನೇ ತಂಬಳಿ ಮಾಡುವರು, ಅಥವಾ ಚಟ್ನಿ ಮಾಡುವರು. ಆಮೇಲೆ ಇಲ್ಲೆಲ್ಲ ವಿಶೇಷ ಅಂದ್ರೆ ಪತ್ರೊಡೆ ನೋಡಿ, ಹಾಗೆ ಪತ್ರೊಡೆ ಮಾಡುವರು. ಎಲ್ಲದರ ಮುಖಾಂತರ ಈ ತೆಗಟೆ ಒಂದು ಆಹಾರವನ್ನು ನಾವು ಹೆಚ್ಚು ಸ್ವೀಕಾರ ಮಾಡುವುದರಿಂದ ನಮ್ಮ ಆರೋಗ್ಯದ ಸಂರಕ್ಷಣೆ ಆಗುತ್ತೆ. ಹಾಗಾಗಿ ನಿಮಗೆಲ್ಲರಿಗೂ ಒಂದು ವಿಜ್ಞಾಪನೆ ಏನಂದ್ರೆ, ಈ ವರ್ಷ ಅಂತ ತೆಗಟೆ ಗಿಡ ಇಲ್ಲಿ ಕಾಣ್ತಾ ಇಲ್ಲ, ಸ್ವಲ್ಪ ಅದನ್ನು ಹುಡುಕಿ ಈ ತಿಂಗಳ ಮೇಲೆ ಅದನ್ನೆಲ್ಲ ಮಾಡಿದರೆ ನಮ್ಮ ಆರೋಗ್ಯದ ಸಂರಕ್ಷಣೆ ಆಗ್ತದೆ ಅಂತ ಹೇಳೋ ಇನ್ನೊಂದು ಪ್ರಾರ್ಥನೆ.
ರೀತಿಯಾಗಿ.
ನಮಸ್ತೆ.